ಬಿ ಜೆ ಪಿಯವರು ಕೂಡ ಎಸ್ ಐ ಟಿಯನ್ನು ಸ್ವಾಗತ ಮಾಡಿದ್ದಾರೆ ಬಿ ಜೆ ಕೂಡ ಎಸ್ ಐ ಟಿಯನ್ನು ಸ್ವಾಗತ ಮಾಡಿದ್ದಾರೆ ಮುಂದೆ ಈಗ ರಾಜಕಾರಣ ಮಾಡ್ತಾ ಇದ್ದಾರೆ ಅಲ್ಲಿ ಏನೂ ಸಿಕ್ಕಲಿಲ್ಲ ಏನೂ ಆಗಲಿಲ್ಲ ನಾವು ಅದೇ ಪ್ರಾರ್ಥನೆ ಅಲ್ಲಿ ಸಿಕ್ಕು ಏನೋತ್ತದಾಗಬಾರ್ದಪ್ಪ ಮಂಜುನಾಥೇಶ್ವರ ಹೆಸರಿಗೆ ಕಳಂಕ ಬರಬಾರ್ದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಆದರೆ ಇವರು ಇವತ್ತು ದಿವಸ ಏನಾಗಿದೆ ಇದೆಲ್ಲ ಆದಮೇಲೆ ಇವತ್ತು ದಿವಸ ಮೊದಲು ಎಸ್ ಐ ಟಿ ವೆಲ್ಕಮ್ ಮಾಡಿದ್ದಾರೆ ಆವಾಗ ಹೇಳಬೇಕಾಗಿತ್ತು ಎಸ್ ಐ ಟಿ ಬೇಡ ಅಂಥೇಳಿ ವೆಲ್ಕಮ್ ಮಾಡಿ ಈಗೇನೋ ಅಲ್ಲಿ ಇದು ಆಗಲಾರ್ದು ಮ್ಯಾಗೆ ರಾಜಕೀಯವಾಗಿ ಉಪಯೋಗಿಸ್ತಾ ಇದ್ದಾರೆ ಅವರು ರಾಜಕೀಯವಾಗಿ ಇದನ್ನು ಉಪಯೋಗಿಸ್ತಾ ಇದ್ದಾರೆ ಅಷ್ಟೇ ಇವರು ಉದ್ದೇಶ ಬೇರೆ ಇದೆ ಯಾಕೆ ಯಾಕೆ ಅಲ್ಲ ಯಾಕೆ ಕ್ಷಮ ಕೇಳಬೇಕು ನೋಡಿ ಅದನ್ನ ಇವತ್ತು ಈಗಾಗಲೇ ಎಸ್ ಐ ಟಿ ಒಳ್ಳೆ ರೀತಿ ತನಿಖೆ ಮಾಡ್ತಾ ಇದೆಯಾ ನಿಮ್ಗೆ ಗೊತ್ತಿದೆ ಎಲ್ಲವನ್ನು ಬಹಿರಂಗ ಪಡಿಸ್ತಾ ಇದ್ದಾರ ಇವರು ರಾಜಕಾರಣ ಮಾಡ್ತಾ ಇದಾರೆ ಅದನ್ನ ಇವರು ಮೊದಲು ಎಸ್ ಐ ಟಿಯನ್ನು ಸ್ವಾಗತ ಮಾಡಿದರು ಇದೆಲ್ಲನೂ ಕೂಡ ಮುಂದೆ ಯಾರು ಏನೂ ಸಿಕ್ಕಲಿಲ್ಲ ಅಂದಮೇಲೆ ಕೊನೆ ಹಂತಕ್ಕೆ ಇವರು ನಾಟಕ ಮಾಡ್ತಾ ಇದ್ದಾರೆ ಅಲ್ಲಿವರೆಗೆ ಇವರು ಸುಮ್ಮನೆ ಇದ್ದರು ಮತ್ತು ಯಾವುದೇ ಸರ್ಕಾರ ಇರಲಿ ಗಂಭೀರವಾದಂಥ ಆರೋಪಗಳು ಸತ್ಯ ಇರಲಿ ಸುಳ್ಳು ಇರಲಿ ಈ ಥರ ಇಷ್ಟೆಲ್ಲ ನಾನು ಹತ್ತಾರು ಶವಗಳನ್ನ ಹೂಳಿದ್ದೀನಿ ಇಂಥವೆಲ್ಲ ಹೇಳಿದಾಗ ಸ್ವಾಭಾವಿಕವಾಗಿ ತನಿಖೆ ಮಾಡಬೇಕಾಗ್ತದೆ ಕೋರ್ಟ್ ಕೂಡ ಕಡೆ ಹೇಳ್ತವೆ ಇದರಿಂದ ಏನಾಗುತ್ತೆ ಈಗ ಒಂದು ರೀತಿಯಿಂದ ಇದು ಒಳ್ಳೆಯದು ಇವತ್ತು ಧರ್ಮಸ್ಥಳ ಮತ್ತಷ್ಟು ಶಕ್ತಿಶಾಲಿ ಆಗ್ತದೆ ಧರ್ಮಸ್ಥಳದ ಮೇಲೆ ವಿಶ್ವಾಸ ಇನ್ನೂ ಜಾಸ್ತಿ ಆಗ್ತದೆ ಜನರಿಗೆ ಈ ರೀತಿ ಸುಳ್ಳು ಆಪಾದನೆಗಳು ಮಾಡಿ ಸುಳ್ಳು ಇದನ್ನು ಮಾಡಿಸಿ ಧರ್ಮಸ್ಥಳವನ್ನು ಇದು ಮಾಡಲಿಕ್ಕೆ ಯಾರು ಬಯಸಿದ್ರಲ್ಲ ಅವ್ರಿಗೆ ಸರಿಯಾದಂಥ ಒಂದು ಪಾಠ ಕಲಿಸಿದಂಗೆ ಆಗ್ತದೆ ಅದ್ರ ಜೊತೆಗೆ ಧರ್ಮಸ್ಥಳದ ಗೌರವ ಇನ್ನೂ ಹೆಚ್ಚಿಗಾಗ್ತದೆ